ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತು ನಾವು ರೂಲಿನ ಸಮಾಪ್ತಿಯಲ್ಲಿದ್ದೀವಿ. <laughs> ನೈನ್ವರೆಗೆ ನಾವು ನೋಡಿದ್ದೀವಿ ಒಂಬತ್ತು ರೂಲ್, ಓಕೆನಾ? ಈಗ ನಾನು ಹೇಳ್ತಾ ಇರೋದು, ನೀವು ರೂಲ್ ಟೆನ್ ಅಂತಾರ ತಿಳ್ಕೊಳ್ಳಿ ಅಥವಾ ಇದು ಎಕ್ಸ್ಟ್ರಾ ಸಜೆಷನ್ ಅಂತಾರ ತಗೊಳ್ಳಿ. ಇದನ್ನ ರೂಲ್ ಟೆನ್ ಅಂತಾರ ತಗೊಬೋದು ಅಥವಾ ಎಕ್ಸ್ಟ್ರಾ ಸಜೆಷನ್ ಅಂತಾರ ತಗೊಬೋದು. ಈ ರೂಲ್ ಏನಂತ ಹೇಳಿದ್ರೆ ಅಥವಾ ಸಜೆಷನ್ ಏನಂತ ಹೇಳಿದ್ರೆ, ಈ ರೂಲ್ಸ್ಗಳನ್ನ ಮರಿಬಾರ್ದು. Never forget. ನೀವು ರೂಲನ್ನು ಫರ್ಗೆಟ್ ಮಾಡಿದ್ರಿ ಅಂತ ಆದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ನೀವು ಒಂದೊಂದು ರೂಲಿಗೆ ಹತ್ತತ್ತು ಪರ್ಸೆಂಟ್ ಲಾಸ್ ಮಾಡ್ಕೊಳ್ತಾ ಹೋಗ್ತೀವಿ ಒಂದೊಂದು ರೂಲಿಗೆ. ಅಂದ್ರೆ ಒಂಬತ್ತು ರೂಲಲ್ಲಿ ತೊಂಬತ್ತು ಪರ್ಸೆಂಟ್ ಲಾಸ್ ಗ್ಯಾರಂಟಿ ಆಗುತ್ತೆ. So never ever forget the rule. ರೂಲನ್ನು follow ಮಾಡೋದೇ ನಮ್ಮ ಧ್ಯೇಯ ಆಗಿರ್ಬೇಕು. ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ರೂಲ್ ಅಷ್ಟು ಇಂಪಾರ್ಟೆಂಟ್ ಸರ್. ಈಗ ರೂಲ್ಸ್ ಮಾಡಿದವ್ರು ಯಾರೀಗ? ಈಗ ಇಷ್ಟೆಲ್ಲ ನಾವು ರೂಲ್ಸ್ ಮಾಡಿದ್ ಯಾರು? ಈಗ ನಾನ್ ಮಾಡಿದ್ದೆ ಅಂತ ಇಟ್ಕೊಂಡ್ರು ಜೊತೆಲಿ ನೀವು ಅದನ್ನ ಒಪ್ಕೊಂಡಿದ್ದೀರಿ. ಸೊ ಈಗ ನಾವು ಸೇರಿ, ನೀವು ಮತ್ತೆ ನಾವು ಸೇರಿ ಮಾಡಿದಂತಹ ರೂಲ್ ಇದು. ರೂಲ್ಸ್ ಯಾಕೆ ಮಾಡ್ತಾರೆ? ರೂಲ್ ಮಾಡೋದು ಫಾರ್ ಸೇಫ್ಟಿ, ಕರೆಕ್ಟ್ ಅಲ್ವಾ? ಈಗ ಹೆಲ್ಮೆಟ್ ಹಾಕೊಳ್ಳಿ, ಯಾಕೆ ರೂಲು? ಸೇಫ್ಟಿಗೆ. ಬೆಲ್ಟ್ ಹಾಕೊಳ್ಳಿ, ಸೀಟ್ ಬೆಲ್ಟು ಸೇಫ್ಟಿಗೆ. ನೀವು ಲೆಫ್ಟ್ ಅಲ್ಲೇ ಡ್ರೈವ್ ಮಾಡಿ, ಯಾಕೆ? ಸೇಫ್ಟಿಗೆ. ನಾನ್ ಲೆಫ್ಟ್ ಅಲ್ಲಿ, ಇನ್ನೊಬ್ರು ರೈಟ್ ಅಲ್ಲಿ, ಇನ್ನೊಬ್ರು ಮಧ್ಯದಲ್ಲಿ ಹಿಂಗ್ ಡ್ರೈವ್ ಮಾಡಿದ್ರೆ ಏನಾಗ್ಬೋದು? ಕರೆಕ್ಟ್ ಅಲ್ವಾ? ಅದು ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೆ ಒಂದೇ ತರನೇ ಪ್ಯಾಟರ್ನ್ ಇರಬೇಕು ಅಂತೇಳಿ ಲೆಫ್ಟ್ ಅಲ್ಲೇ ಡ್ರೈವ್ ಮಾಡಿ ಅಂತ ಹೇಳಿದ್ರು. ಆಮೇಲೆ ನಮ್ಮ ಸ್ಟೇರಿಂಗು ಇದೆಲ್ಲ ರೂಲು. ಈ ಕಡೆ ಎಕ್ಸ್ಲೇಟರು, ಆಮೇಲೆ ಬ್ರೇಕು, ಆಮೇಲೆ ಕ್ಲಚ್ಚು, ಕರೆಕ್ಟ್ ಅಲ್ವಾ? ಗೇರಿಂಗ್ ಮಿಷಿನ್ ಅಲ್ಲೂ ಅಷ್ಟೇ, ಒಂದು ಎರಡು ಗೇರು, ಮೂರು ನಾಲ್ಕು ಅಲ್ವಾ, ಐದು ರಿವರ್ಸು, ಹೀಗೆ ಪ್ಯಾಟರ್ನ್ ಯಾಕೆ ಚೇಂಜ್ ಮಾಡಿಲ್ಲ? ಈಗ ಐದನ್ನು ಇಲ್ಲ ಹಾಕೋದು, ನಾಲ್ಕನ್ನು ಇಲ್ಲ ಹಾಕೋದು, ಮೂರನ್ನು ಇಲ್ಲ ಹಾಕೋದು ಮಾಡ್ಬೋದಿತ್ತಲ್ಲ. ಯಾಕೆ ಅಂದ್ರೆ ಒಂದು ಸರ್ಟೆನ್ ರೂಲ್ಸ್. ಯಾಕೆ ಅದು ರೂಲ್ಸ್ ಎಲ್ಲರಿಗೂ ಗೊತ್ತಿರೋದೇ ರೂಲ್ಸ್ ಆಗಿದ್ರೆ ಅದನ್ನೇ ಮಾಡ್ತಾ ಇರ್ಬೇಕಾದ್ರೆ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ವರ್ಕ್ ಮಾಡುತ್ತೆ, ಕಾನ್ಶಿಯಸ್ ಮೈಂಡ್ ಅಲ್ಲ. ಸಬ್ ಕಾನ್ಶಿಯಸ್ ಮೈಂಡ್ ವರ್ಕ್ ಆಗುತ್ತೆ. ಸಬ್ ಕಾನ್ಶಿಯಸ್ ಮೈಂಡ್ ವರ್ಕ್ ಆಯ್ತು ಅಂತ ಹೇಳಿದ್ರೆ ನಾವು ರೂಲಲ್ಲಿ ಸಕ್ಸಸ್ ಆಗಿರ್ತೀವಿ. ಯಾಕೆಂದ್ರೆ ಕಾನ್ಶಿಯಸ್ ಮೈಂಡ್ ಯಾವತ್ತಿದ್ರೂ ಅದೊಂದು ತರ್ಕ ಮಾಡ್ತಾ ಇರುತ್ತೆ, ಹಾಗಾದ್ರೆ ಹೀಗಾದ್ರೆ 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 ಅಂತ. ಆದ್ರೆ ಸಬ್ ಕಾನ್ಶಿಯಸ್ ಮೈಂಡ್ ಏನೂ ಇಲ್ಲ, ಜಸ್ಟ್ ಒಬೇ the orders ಅಂತ ಒಬೇ ಮಾಡುತ್ತೆ. ಸೊ ನಾವು ಇದೇ ರೂಲ್ ಅಂತೇಳಿ ನಾವು ನಮ್ಮ ಮೈಂಡಿಗೆ ಅರ್ಥ ಮಾಡಿಸಿದ್ವಿ ಅಂದ್ರೆ, ಸಬ್ ಕಾನ್ಶಿಯಸ್ ಮೈಂಡಿಗೆ ನಾವು ಅರ್ಥ ಮಾಡಿಸಿದ್ವಿ ಅಂತ ಆದ್ರೆ ಅದು ಯಾವುದೇ ಕಾರಣಕ್ಕೂ ಆ ರೂಲ್ ಅನ್ನ ಬ್ರೇಕ್ ಮಾಡಕ್ಕೆ ಬಿಡಲ್ಲ. ನಮ್ಗೆ ನಿದ್ದೆ ಕಣ್ಣಲ್ಲೂ ಆ ರೂಲ್ ಅನ್ನ ನಮ್ಗೆ ಅದು ಗಟ್ಟಿಯಾಗಿ ಹಿಡಿಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದರಿಂದ ಏನಾಗುತ್ತೆ, ನಮ್ಮ ಟ್ರೇಡಿಂಗ್ ಜರ್ನಿ ಸ್ಮೂತ್ ಆಗಿರುತ್ತೆ. ಟ್ರೇಡಿಂಗ್ ಜರ್ನಿ ಸ್ಮೂತ್ ಆಗಿತ್ತು ಅಂತ ಹೇಳಿದ್ರೆ ನಮಗೆ ಅವಾಗ ಪ್ರಾಫಿಟ್ ಚೆನ್ನಾಗಿ ಕಾಣುತ್ತೆ. ಅದರಿಂದಾಗಿ ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗುತ್ತೆ, ಮತ್ತೆ ಎಲ್ಲ ಅದಕ್ಕೆ ರಿಲೇಟೆಡ್ ಆಗಿ ಏನೆಲ್ಲ ಇದೆಯೋ ಅದೆಲ್ಲದು ನಮ್ಗೆ ಸಿಗೋದು ಸಿಕ್ಕೇ ಸಿಗುತ್ತೆ, ಕರೆಕ್ಟ್ ಅಲ್ವಾ? ಅದೆಲ್ಲ ಆಗ್ಬೇಕಂದ್ರೆ ನಾವ್ ಏನಂದ್ರೆ ಈ ರೂಲ್ ಅನ್ನ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಈ ರೂಲ್ ಅನ್ನ ನಾವ್ ಹೇಗೆ ಅಂದ್ರೆ ನಮ್ಮ ಜೀವನದ ಒಂದು ಭಗವದ್ಗೀತೆ.
ಕರೆಕ್ಟಾ? ನಮ್ಮ ಜೀವನದ ಒಂದು ಪಾಠ ಅಥವಾ ಒಂದು ಬೈಬಲ್ ಅಥವಾ ಒಂದು ಕುರಾನ್, ಈ ರೀತಿ ಅದನ್ನ ಪೂಜೆ ಮಾಡ್ಬೇಕು. ಇದನ್ನ ನಾನು ಫಾಲೋ ಮಾಡೇ ಮಾಡ್ತೀನಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ ಅನ್ನೋ ಒಂದು ನಾವು ಮೈಂಡ್ ಸೆಟ್ ಇಟ್ಕೊಂಡು ಮಾಡ್ಬೇಕು. ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಒಂದು ಜರ್ನಿಯಲ್ಲಿ ನಾವು ಪ್ರಾಫಿಟ್ ಅನ್ನ ಚೆನ್ನಾಗಿ ನೋಡ್ಕೊಬೋದು. ಸೊ ಇದು ಪ್ರಾಫಿಟಬಲ್ ಆಗಿರ್ಬೇಕಂತಾನೆ ಇಷ್ಟೆಲ್ಲ ಸರ್ಕಸ್ಸು. ಲಾಸ್ ಆಗ್ಲಿಕ್ಕೆ ಏನೂ ಬೇಡ ಅಲ್ವಾ? ಲಾಸ್ ಆಗ್ಲಿಕ್ಕೆ ಏನು ಬೇಡ, ಪ್ರಾಫಿಟ್ ಆಗ್ಲಿಕ್ಕೆ ಇದೆಲ್ಲ ಸರ್ಕಸ್ ಮಾಡ್ತಾ ಇದೀವಿ. ಸೊ ಪ್ರಾಫಿಟಬಲ್ ಆಗಿ ಟ್ರೇಡರ್ ಆಗ್ಬೇಕಂದ್ರೆ ಅದಕ್ಕೆ ಆಗುವಂತಹ ಒಂದು ನಾವೇನ್ ಹೇಳ್ತಾರೆ ಒಂದು ಚೌಕಟ್ಟು, ಚೌಕಟ್ಟು ಹಾಕೊಳ್ಳೇಬೇಕು. ಈ ಚೌಕಟ್ಟನ್ನು ಹಾಕೊಂಡು ನಾವು ಕೆಲಸ ಮಾಡಿದ್ವಿ ಅಂತ ಆದ್ರೆ ಅದ್ರಲ್ಲಿ ನಾವು ಸಕ್ಸಸ್ ಆಗ್ತೀವಿ. ಸೊ ನೀವು ಎಲ್ಲರೂ ಈ ಚೌಕಟ್ಟನ್ನ ಫಾಲೋ ಮಾಡಿ ಸಕ್ಸಸ್ ಆಗಿ ಈ ರೂಲ್ಗಳನ್ನ ಮರಿಬೇಡಿ, ಈ ರೂಲನ್ನ ಬರ್ದಿಡಿ. ಯಾವುದೇ ಬೇಕಾದ್ರೆ ನೀವು ಟ್ರೇಡ್ ಮಾಡದೆ ಬೇಕಾದ್ರೆ ದಿನ ಇಟ್ಬಿಡ್ಲಿ, ಆದ್ರೆ ರೂಲ್ ಬ್ರೇಕ್ ಮಾಡಿದ ದಿನ ಇರಬಾರ್ದು, ರೂಲ್ ಬ್ರೇಕ್ ಮಾಡಿದ ದಿವಸ ಇರಬಾರ್ದು. ಬೇಕಾದ್ರೆ ಟ್ರೇಡ್ ಮಾಡದೇ ಇರೋ ದಿವಸಗಳು ಬೇಕಿದ್ರೆ ಇರ್ಲಿ. ಇವಾಗ ಟ್ರೇಡೇ ಮಾಡಿಲ್ಲ, ಸಂತೋಷ, ಯಾಕೆ ನನ್ನ ರೂಲ್ಸ್ ಬರ್ಲಿಲ್ಲ, ಓಕೆ. ಆದ್ರೆ ರೂಲನ್ನ ಬ್ರೇಕ್ ಮಾಡಿದೆ ಇವತ್ತು, ನಾನಿವತ್ತು ಈ ರೀತಿ ಮಾಡಿದೆ, ರೂಲ್ ಬ್ರೇಕ್ ಮಾಡಿದೆ ಅಂತ ಮಾತ್ರ ಬರಬಾರ್ದು. ಅದನ್ನೊಂದು ನೀವು ಅಬ್ಸರ್ವ್ ಮಾಡಿದ್ರಿ ಅಂತ ಆದ್ರೆ ನೀವು ಸಕ್ಸಸ್ಫುಲ್ ಆಗ್ತೀರಿ ಅಂತ ಹೇಳ್ತಾ ಈ ರೂಲ್ ಸೀರೀಸ್ ಅನ್ನ ಮುಗಿಸ್ತಾ ಇದ್ದೀನಿ. ನಾಳೆಯಿಂದ ನಾವು ತಿರ್ಗಾ ಇನ್ನೊಂದು ಟಾಪಿಕ್ ಅಲ್ಲಿ ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.